ಮನೆಯಲ್ಲೇ ತುಪ್ಪ ಮಾಡುವ ವಿಧಾನ. ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು vlogsಗೆ ಸ್ವಾಗತ. ನಾನಿವತ್ತಿಲ್ಲಿ ಸುಲಭವಾಗಿ ನಿಮಗೆ ಬೆಣ್ಣೆ ತೆಗೆಯೋದು ಹೇಳ್ಕೊಡ್ತೀನಿ. ಮತ್ತು ಈ ಮಜ್ಜಿಗೆನೂ ವೇಸ್ಟ್ ಆಗಬಾರ್ದು, ಆ ಥರ ನಾನೇನು ಮಾಡ್ತೀನಿ, ದಿವಸ ಕೆನೆ ತೆಗೆದು ಅದ್ರ ಮೇಲೆ ನಾವು ಹೆಪ್ಪು ಹಾಕಿರ್ತೀವಲ್ಲ, ಯಾರೆಲ್ಲ ಹೆಪ್ಪು ಹಾಕ್ತೀರಾ ಗೊತ್ತಿಲ್ಲ, ನಿಮಗೆ ಬೇಕಿದ್ದರೆ ಕೇಳಿ, ಹೆಪ್ಪು ಹಾಕೋದು ಕೂಡ ನಾನು ತೋರಿಸ್ಕೊಡ್ತೀನಿ. ಆ ಹೆಪ್ಪು ಹಾಕಿದ್ದು ಮೇಲ್ಗಡೆ ಒಂಥರ ಕೆನೆ ಬರುತ್ತೆ, ಆ ಕೆನೆ ಕಾಣಿಸ್ತಾ ಇದೆಯಾ ನಿಮಗೆ? ಈ ಥರ ಕೆನೆನ ನಾನು ತೆಗೆದು ಆ ಕೆನೆ ಪಾತ್ರೆಗೆ ಹಾಕ್ತೀನಿ. ಕೆನೆ ಪಾತ್ರೆಗೆ ಹಾಕಿದಾಗ ಏನಾಗುತ್ತೆ ನಿಮಗೆ, ಅದು ಮೊಸರು ಥರ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಅದು ಏನು ಮಾಡ್ತೀನಿ, ಇವತ್ತು ಕಡಿಬೇಕು ನಾನು, ಬೆಣ್ಣೆ ತೆಗಿಬೇಕು. ಹಾಗಾಗಿ ನಾನು ಫ್ರಿಜ್ಜಿನ ನಿನ್ನೆ ರಾತ್ರಿಯೇ ಹೊರಗಡೆ ಇಟ್ಬಿಟ್ಟಿದ್ದೆ. ಇದು ಮೊಸರಾಗಿ ಅಂದರೆ ಹೆಪ್ಪಾಗಿದೆ. ಸೊ ನೋಡಿ, ಗೊತ್ತಾಗ್ತಾ ಇದೆ ನಿಮಗೆ ಹೆಪ್ಪಾಗಿರೋದು ಕಾಣಿಸ್ತಾ ಇದೆಯಾ? ಹೆಪ್ಪಾಗಿದೆ, ಮೊಸರಾಗಿದೆ ಇದು. ಇದನ್ನು ನಾವು ಕಡಿದ್ರೆ ಇದನ್ನು ಯೂಸ್ ಮಾಡಬಹುದು. ನಾನು ಇನ್ನೊಂದು ತೋರಿಸ್ತೀನಿ ನಿಮಗೆ. ನಾವು ರಾತ್ರಿಯೇ ಹಾಲು ಕಾಯಿಸಿಟ್ಬಿಡ್ತೀನಿ ನಾನು. ರಾತ್ರಿ ಹಾಲು ಕಾಯಿಸಿದರೆ ಫ್ರಿಜ್ಜಲ್ಲಿ ಇಟ್ಟಾಗ ಕೆನೆ ದಪ್ಪ ಬರುತ್ತೆ. ಸೊ ಹಾಗಾಗಿ ಆ ಕೆನೆಯನ್ನು ನಾನು ಬೆಳಗ್ಗೆ ಕಾಫಿಗೂ ಮೊದಲು ತೆಗಿತೀನಿ. ಈ ಥರ ತೆಗೆದು ನೀವು ಕೆನೆ ಇಟ್ಟಾಗ ಅದು ನಿಮಗೆ ವೇಸ್ಟ್ ಆಗಲ್ಲ. ಇವಾಗ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ, ಬೆಣ್ಣೆ ಥರ ಸುಲಭ, ಮೊಸರು ತರೋದು ಸುಲಭ. ಹಾಗಂತ ಹೆಪ್ಪು ಹಾಕ್ಬಿಡ್ತೀವಿ, ಹೆಪ್ಪು ಹಾಕಲ್ಲ ನಾವು. ಹೆಪ್ಪು ಹಾಕೋದೆಲ್ಲ ಒಂಥರ ಮರ್ತು ಹೋದಂಗೆ ಆಗಿದೆ. ಹಾಗಾಗಿ ನೋಡಿ, ಇದರಲ್ಲಿ ಕೆನೆ ಇರುತ್ತಲ್ವ, ನೋಡಿ ಎಷ್ಟು ಗಟ್ಟಿ ಮೊಸರು ಆಗಿದೆ ಇದು ಕೂಡ. ಹಾಗಾಗಿ ನಾನು ದಿನ ಇದೇ ಥರ ಮಾಡೋದು. ಆಗ ಈ ಮೊಸರು ಕೂಡ ನಿಮಗೆ ಮಜ್ಜಿಗೆ ಕೂಡ ಹೆಪ್ಪಾಗಲ್ಲ. ಇದಕ್ಕೆ ನಾನು ಏನು ಮಾಡ್ತೀನಿ ನೋಡಿ, ಈ ಪಾತ್ರೆ ಹೀಗೆ ಉದ್ದ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಕಾಣಿಸ್ತಾ ಇದೆ ಅಲ್ವಾ, ಉದ್ದ ಪಾತ್ರೆ. ಈ ಪಾತ್ರೆಗೆ ಈ ಕೆನೆಯನ್ನು ಹಾಕ್ಕೋತೀನಿ. ಈಗ ಏನು ಮಾಡ್ತೀನಿ ಅಂದರೆ ಒಂದಕ್ಕೆ ಎರಡರಷ್ಟು, ಈಗ ಒಂದು ಕಪ್ ಹಾಕಿದ್ದೀನಲ್ವ ಈ ಕಪ್ಪಲ್ಲಿ, ಈ ಕಪ್ನಲ್ಲಿ ಇದರಲ್ಲಿ ಕೆನೆ ಪಾತ್ರೆಯಲ್ಲಿ ಎಷ್ಟಿತ್ತು ಅಷ್ಟು ಹಾಕಿದ್ದೀನಿ. ಇದಕ್ಕೆ ಇನ್ನು ಎರಡರಷ್ಟು ಹಾಕ್ತೀನಿ, ಅಂದರೆ 1:3 ಆಗುತ್ತೆ. ನಾನು ಇದಕ್ಕೆ ನೀರು ಹಾಕ್ಕೋತೀನಿ. ನೀರು ಹಾಕಿ ನಾನು ಕಡಿತೀನಿ. ನನ್ನ ಹತ್ರ ಇರೋದು ಒಂಥರ ಇದು, ನೀವು ಮಿಕ್ಸಿ ಜಾರಲ್ಲಿ ಒಂದು 30ರಿಂದ 40 ಸೆಕೆಂಡ್ ಮಾಡಿದ್ರೆ, ಮಿಕ್ಸಿ ರನ್ ಮಾಡಿದ್ರೆ ನಿಮಗೆ ಬೆಣ್ಣೆ ಬರುತ್ತೆ.
ನೋಡಿ ಎಷ್ಟು ಬೆಣ್ಣೆ ಬಂತು. ಇದು ನಾನು ಒಂದು ವಾರದ್ದು ಅಷ್ಟೇ. ನಾನು 8 ದಿನವೂ ವೆಯ್ಟ್ ಮಾಡಲ್ಲ. ಒಂದು ವಾರ ಅಂದರೆ 6 ದಿನ ಅಷ್ಟೊತ್ತಿಗೆ ನಾನು ತೆಗೆದುಬಿಡ್ತೀನಿ. ಅದು ಏನಂದರೆ, ಈ ಥರ ಬೆಚ್ಚಗಿರೋ ನೀರು ಇಟ್ಕೋಬೇಕು. ಸ್ವಲ್ಪ ಕೈ ತಾಗು ಅಂದರೆ ಮುಟ್ಟುವಷ್ಟು ಬೆಚ್ಚಗಿರೋ ನೀರು ಇಟ್ಕೊಂಡ್ರೆ ನಿಮಗೆ ಬೆಣ್ಣೆ ಎಲ್ಲ ಕೈಗೆ ನಿಂತ್ಕೊಳ್ಳಲ್ಲ. ತೋರಿಸ್ತೀನಿ ನಾನು. ಅದು ಇಲ್ಲ ಅಂದರೆ ಮೈಯೆಲ್ಲ ಬೆಣ್ಣೆ ಆಗುತ್ತೆ, ಒಂಥರ ಕೈಯೆಲ್ಲ ಜಿಡ್ಡು ಜಿಡ್ಡು ಆಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಬೆಚ್ಚಗಿರೋ ನೀರಿಟ್ಕೊಂಡು ಬೆಣ್ಣೆ ತೆಗಿತೀನಿ. ನನಗೆ ಒಂದು 6 ದಿನದ್ದು ಶೇಖರಣೆ ಮಾಡಿದ್ದು ಬೆಣ್ಣೆ ಇಷ್ಟು ಬಂದಿದೆ. ಮತ್ತು ನನಗೆ ಮಜ್ಜಿಗೆ ಕೂಡ ನಾನು ಅದನ್ನು ವೇಸ್ಟ್ ಮಾಡಲ್ಲ. ಇದು ಕಡ್ದ ಮಜ್ಜಿಗೆ ಆಗಿರೋದ್ರಿಂದ ನಿಮಗೆ ತುಂಬ 15 ದಿನ 20 ದಿವಸ ನಾವು ತಿಂಗಳೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡು ಇಟ್ಕೊಂಡು ಮಾಡ್ತೀವಿ ಅಂದರೆ ಆವಾಗ ನಿಮಗದು ಒಂಥರ ವಾಸನೆ ಬರುತ್ತೆ. ಅದು ತುಂಬ ದಿನದ್ದು ಮಜ್ಜಿಗೆ, ಅದನ್ನು ಯೂಸ್ ಮಾಡಬಾರ್ದು ಅಂತ ಆಗುತ್ತೆ. ಆದರೆ ಈ ಥರ 8 ದಿನಕ್ಕೆ 6 ದಿನಕ್ಕೆ ಈ ಥರ ನಾವು ಮಾಡಿದ್ರೆ ಬೆಣ್ಣೆ ತೆಕ್ಕೊಂಬಿಟ್ರೆ ನಮಗೆ ಡೈಲಿ ಯೂಸ್ಗೆ ಏನಾದರೂ ದೋಸೆಗೆ, ಚಪಾತಿಗೆ, ಇಡ್ಲಿಗೆ ಎಲ್ಲ ಬೆಣ್ಣೆ ಹಚ್ಕೊಂಡು ತಿನ್ಬೋದು. ನೋಡಿ, ನನಗೆ 6 ದಿನದ ಬೆಣ್ಣೆ. ನಾನಿವತ್ತು ಯಾವ ವಾರ, ಇವತ್ತು ನಾನು ಮಾಡಿದ್ದು ಬುಧವಾರ, ಲಾಸ್ಟು ಮಂಗಳವಾರ ಏನೋ ಕಡ್ದಿದ್ದೆ, ಅದು ಇಟ್ಟಿದ್ದೀನಿ. ಯಾಕಂದರೆ ಸ್ವಲ್ಪ ಸ್ವಲ್ಪನೇ ನಾವು ಬೆಣ್ಣೆ ತೆಗೆದು ತೆಗೆದು ಕೆನೆ ತೆಗೆದು ಇದು ಮಾಡಿದ್ರೆ ಅದು ಸ್ವಲ್ಪ ತುಪ್ಪ ಮಾಡೋಕ್ಕೆ ಬರೋಲ್ಲ. ಈಗ ಇದನ್ನು ಕೂಡ ನಾನು ತುಪ್ಪ ಮಾಡೋದು ತೋರಿಸ್ತೀನಿ ನಿಮಗೆ. ನನಗೆ ಇಷ್ಟು ಮಜ್ಜಿಗೆನೂ ಬಂತು. ಈ ಮಜ್ಜಿಗೆ ನಾನು ಕಡ್ದ ಮಜ್ಜಿಗೆ ಅಲ್ವಾ, ಕಡ್ದ ಮಜ್ಜಿಗೆ ತುಂಬ ಒಳ್ಳೆಯದು ದೇಹಕ್ಕೆ. ಈ ಬೇಸಿಗೆಲಂತೂ ನಾವು ಅದಕ್ಕೊಂಚೂರು ಲಿಂಬೆಹಣ್ಣು ಜೀರಿಗೆ ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಹೆಪ್ಪು ಹಾಕಿದ ಮಜ್ಜಿಗೆ, ರಾತ್ರಿ ಹೆಪ್ಪು ಹಾಕಿದ ಮಜ್ಜಿಗೆ ಹೆಂಗಿರುತ್ತೋ ಹಾಗಿದೆ ಇದು. ನಾನು ಒಂದು ವಾರದ ಹಿಂದೆ ಹೇಳಿದ್ನಲ್ಲ, ಒಂದು ವಾರ ಅಂತಲೇ ಬರುತ್ತೆ, 6 ದಿನದ ಹಿಂದೆ ಕಡ್ದಿದ್ದ ಬೆಣ್ಣೆ ಇಷ್ಟಿತ್ತು. ಅದು ಒಂದು ಕಪ್ಪಲ್ಲಿ, ಅದು ತುಂಬ ಬಂದಿಲ್ಲ, ನಾನು 4-4 ದಿನಕ್ಕೆ ತೆಗೆದುಬಿಡ್ತೀನಿ. ತೆಗೆದು ನೋಡಿ, ಈಗ ಈ ಬೆಣ್ಣೆ ಇದೆ ಅಲ್ಲ, ಇದಕ್ಕೆ ಹಾಕ್ಬಿಡ್ತೀನಿ. ಹಾಕಿ ಇದನ್ನು ಅಂದರೆ ಬಿಳಿ ನೀರು ಬರೋ ತನಕ ಇದನ್ನು ತೊಳಿತೀನಿ ನಾನು. ಬಿಳಿ ನೀರು ಅಂತ ಅಂದರೆ ಈಗ ನೋಡಿ, ಇದು ಮಜ್ಜಿಗೆ ನೀರಿದೆ ಅಲ್ವಾ, ಫ್ರೆಶ್ ನೀರು ಬರೋ ತನಕನೂ ಇದನ್ನು ತೊಳಿತೀನಿ. ನೀರು ಬಿಳಿ ನೀರು ಅಂತ ಹೇಳಿದೆ ನಾನು. ಮಜ್ಜಿಗೆ ಎಲ್ಲ ಹೋಗಿ ಈಗ ನೋಡಿ ಈ ಥರ ನಾನೊಂದು ಚಮಚ ಇಟ್ಕೊಂಡ್ಬಿಡ್ತೀನಿ. ಹೀಗೆ ಹೀಗೆ ಅಂದು ಈ ಥರ ಕಲಸಿ ಕಲಸಿ ತೊಳಿತೀನಿ. ಅದಿಲ್ಲ ಅಂದರೆ ಕೈಯೆಲ್ಲ ಮೈಯೆಲ್ಲ ಜಿಡ್ಡಾಗುತ್ತೆ. ಹಾಗಾಗಿ ಈ ಥರ ಮಾಡ್ಕೊಂಬಿಟ್ರೆ ಇದನ್ನೇ ಆಮೇಲೆ ತೆಗೆದಿಡೋಕ್ಕಾಗತ್ತೆ. ನಾನು ಅದರಲ್ಲೇ ಸ್ವಲ್ಪ ಬೆಣ್ಣೆ ತೆಗೆದಿಡ್ತೀನಿ. ಯಾಕೆ ಅಂದರೆ ಬೆಣ್ಣೆ ದೋಸೆ ಅಥವಾ ದೋಸೆಗೆ ಹಚ್ಕೊಂಡು ತಿನ್ನಬೇಕು ಅಂತ ಅಂದಾಗ ನಾನು ಸ್ವಲ್ಪ ಇರಲಿ ಅಂತ ತೆಗೆದಿಡ್ತಾಯಿದ್ದೀನಿ. ಇಷ್ಟು ತೆಗೆದಿಟ್ಕೊಂಡ್ರೆ ಇನ್ನು ಮತ್ತೆ 4 ದಿನಕ್ಕೆ ತೆಗಿತೀನಲ್ಲ, ಹಾಗಾಗಿ ಒಂದಿಷ್ಟು ತೆಗೆದಿಟ್ಕೋತೀನಿ. ಅದನ್ನು ತುಪ್ಪ ಕಾಯ್ಸೋಕ್ಕಿಟ್ಟಿದ್ದೀನಿ ನಾನು. ಈ ಥರ ನಾವು ಕಲಿಸ್ತಾ ಇರಬೇಕು. ಕಲಿಸ್ತಾ ಇದ್ದರೆ ಅದು ಉಕ್ಕಲ್ಲ. ಮತ್ತು ಮೀಡಿಯಮ್ ಅಲ್ಲಿ ಇಟ್ಕೋಬೇಕು, ತುಂಬ ಜೋರು ಉರಿಲಿ ಇಡಬಾರ್ದು, ಉಕ್ಕೋದಿಲ್ಲ. ಮತ್ತಿದು ಅದರಲ್ಲಿ ಕಸ ಇರುತ್ತೆ. ನಾವು ಎಷ್ಟೇ ಬೆಣ್ಣೆ ತೊಳೆದು ಅದು ತೆಗೆದು ಮಾಡಿದ್ರೂ ಕಸ ಇರುತ್ತೆ. ಆ ಕಸ ಎಲ್ಲ ಒಂದು ಸೈಡ್ ಕೂತ್ಕೊಂಡಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಲ್ಲ. ತೋರಿಸ್ತೀನಿ ನಿಮಗೆ ಅದು ಯಾವಾಗ ಬೆಣ್ಣೆ ತುಪ್ಪ ಆಯಿತು ಅಂತ. ನೋಡಿ, ತುಪ್ಪ ಆಗ್ತಾಯಿದೆ. ಒಂದು 2 ನಿಮಿಷ ಕುದ್ರೆ ಆಯಿತು. ಸ್ವಲ್ಪ ನಿಮಗೆ ಅದು ಗೊತ್ತಾಗಿಲ್ಲ ಅಂದರೆ ಈ ಥರ ಇದು ಕೆಂಪು ಕಸ ಬರುತ್ತೆ, ಆ ಕಸ ಎಲ್ಲ ಕೆಂಪಾಗುತ್ತೆ. ಆ ಥರ ಆದಾಗ ತುಪ್ಪ ಆಯಿತು ಅಂತ. ನೋಡಿ, ಇದು ನೊರೆ ಎಲ್ಲ ನಿಲ್ತಾ ಇದೆ ಅಲ್ವಾ. ಅಂಗಡೀಲಿ ಸಿಕ್ಕುತ್ತೆ, ನಾನು ಸಿಕ್ಕಲ್ಲ ಅಂತ ಹೇಳಲ್ಲ ತುಪ್ಪಗಳು. ಆದರೆ ಇದು ನಾವು ತಂದಿದ್ದು ವೇಸ್ಟ್ ಆಗಬಾರ್ದು, ನಮಗೆ ಮಾಡಿದ್ದೊಂದು ಸಂತೋಷ ಇರುತ್ತೆ ನಾವು ಮಾಡಿದ್ದು ಅಂತ. ಇದು ನಮಗೆ ಅನ್ನಕ್ಕೆ ಅಕಸ್ಮಾತ್ ಇದು ನೀವು ದೇವ್ರಿಗೆ ತುಪ್ಪ ದೀಪ ಹಚ್ತೀರಾ ಅಂದರೆ ಇದನ್ನೇ ನೀವು ತುಪ್ಪ ದೇವ್ರಿಗೆ ಯೂಸ್ ಮಾಡ್ಬೋದು ಆ ಥರ. ವೀಕ್ಷಕರೇ, ಈ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಹೇಳಿ. ನನ್ನ ಮಕ್ಕಳು ನನ್ನ ಕೈ ಬಿಡಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ನೋಡಿ, ನನಗೆ ಇಷ್ಟು ತುಪ್ಪ ಬಂದಿದೆ. ಹೆಚ್ಚು ಕಡಿಮೆ ಇದು ಅರ್ಧ ಕೆ ಜಿಯಷ್ಟಿದೆ ನನಗೆ. ಅಂದರೆ ನಾನು ಶೇಖರಣೆ ಮಾಡಿ ಇಡ್ತೀನಲ್ಲ, ಹಾಗಾಗಿ ನೀವು ಈ ಥರ ಮಾಡಿಕೊಂಡು ಈ ಸಂತೋಷವನ್ನು ಅನುಭವಿಸಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ತುಪ್ಪ ಹೇಗೆ ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಳೋದು ಅಂತ. Thanks ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕು ಶೇರು ಮಾಡಿ.